ಫ್ರೆಂಡ್ಸ್, ಇಲ್ಲಿ ನೋಡಿ, ಆ, ಇದೆಲ್ಲ ಎಲ್ಲ ಗೋಧಿ ಜೋಳ ಇದೆ. ಆ, ಪಾರಿವಾಳಗೆ ಹಾಕ್ತಾರೆ ಇಲ್ಲಿ. ಆ, ಎಷ್ಟು ಪಾರಿವಾಳ ಬರುತ್ತೆ ನೋಡಿ, ತೋರಿಸ್ತೀನಿ ನಾನು. ತುಂಬ ಪಾರಿವಾಳ ಬರುತ್ತೆ ನೋಡಿ. ಇದೆಲ್ಲ ಅಕ್ಕಿ ಎಲ್ಲ ಇಲ್ಲ ಆಶ್ರಮಕ್ಕೆ ಬಂದಿದ್ದೀವಿ ನಾವು. ಇದು ಅಕ್ಕಿ ಜೋಳ ಎಲ್ಲ ಪಾರಿವಾಳಕ್ಕೆ ಹಾಕಕ್ಕಂತಾನೆ ಇಟ್ಟಿರೋದು ಇವರು. ನೋಡಿ, ತೋರಿಸ್ತೀನಿ. ಮೇಲೆ ಟೆರೆಸ್ ಮೇಲೆ ಇಲ್ಲ ಚೆಲ್ಲಿದೆ ನೋಡಿ. ಟೆರೆಸ್ ಮೇಲೆ ನೋಡಿ. ನೋಡಿ, ಪಾರಿವಾಳಗೆ ಜೋಳ ಅಕ್ಕಿ ಹೇ ಯಾವ ರೀತಿ ಹಾಕಿದ್ದಾರೆ ನೋಡಿ. ನೋಡಿ, ಈಗ ಹಾಕಿದ್ರೆ ನಿಜವಾಗ್ಲೂ ತುಂಬ ಖುಷಿ ಅನ್ನಿಸ್ತಾ ಇದೆ. ಹಾಂ, ಎಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಇವರು ಅಂತ. ನೋಡಿ, ಅಲ್ಲಿ ಎಷ್ಟು ಪಾರಿವಾಳ ಕೂತಿದ್ದಾವೆ ನೋಡಿ. ನೋಡಿ, ಇಷ್ಟು ಪಾರಿವಾಳ ಎನಿ ಟೈಮ್ ಇಲ್ಲಿ ಬಿಡ್ತಾವೆ ನೋಡಿ. ನೋಡಿ, ಇಲ್ಲೆಲ್ಲ ಹಾಕಿದ್ದಾರೆ ಜೋಳ ಮತ್ತು ಗೋಧಿ. ನೋಡಿ, ಎಷ್ಟು ಪಾರಿವಾಳ ಇದೆ ನೋಡಿ ಅಲ್ಲಿ. हम्म, चलो। सच में सोना कितना खुशी हो रहा है मुझे।
अभी तो कम है सूर्य देवता।
है ना, इतना आया भैया। सच में आप भैया आप आ, ತುಂಬ बहुत अच्छा काम कर रहे हैं आप। ನೋಡಿ ಫ್ರೆಂಡ್ಸ್, ಎಷ್ಟೊಂದಿದೆ. ನಿಜವಾಗ್ಲೂ ಸಿಕ್ಕ ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ನಂಗಂತೂ ನೋಡಿ ಇಲ್ಲಿಂದ ಆ, ಹೋಗೋಕ್ಕೆ ಮನಸ್ಸಾಗ್ತಾ ಇಲ್ಲ, ಅಷ್ಟು ಆ, ಚೆನ್ನಾಗಿದೆ ದೃಶ್ಯ. ನೋಡಿ, ಎಷ್ಟೊಂದು ಬರ್ತಾ ಇದ್ದಾವೆ ಹಾಗೆ ನೋಡಿ.
आंटी, इधर देखिए, बंदर भी बैठा है।
ಹಾಂ. ಅಣ್ಣ, ಏಕ್ ಮಿನಿಟ್. ನೋಡಿ, ಇನ್ನೂ ಬರ್ತಾನೆ ಇದ್ದಾವೆ, ಬರ್ತಾನೆ ಇದ್ದಾವೆ ನೋಡಿ. ಎಷ್ಟು ಪುಣ್ಯದ ಕೆಲಸ ಅಲ್ವಾ ಇದು.